ಮತ್ತು ಇವಾಗ ಅದ್ರ ಜೊತೆಗೆ ಈ ಸಿನಿಮಾ ಬರಬೇಕು ಅನ್ನೋ ಇಂಟೆನ್ಷನ್ ಇಟ್ಕೊಂಡು ಡ್ಯಾನ್ಸ್ ಕ್ಲಾಸ್ಗೆ ಹೋದ್ರ ಅಕ್ಷಿತ್ ಅವರು ಹೇಗೆ?
ಇಲ್ಲ, ಎಲ್ ಕೆ ಜಿಯಿಂದನೂ ನಮ್ಮಮ್ಮ ಬಂದ್ಬಿಟ್ಟು ಕ್ಲಾಸಿಕಲ್ ಡ್ಯಾನ್ಸಿಗೆ ಸೇರಿಸಿದ್ರು.
ಹ್ಞೂ ಹ್ಞೂ
ನಮ್ಮಮ್ಮನಿಗೆ, ಅಮ್ಮ ಒಳ್ಳೆ ಡ್ಯಾನ್ಸರ್.
ಹ್ಞೂ
ಸೊ ನಮ್ಮಮ್ಮನಿಗೆ ನನ್ನ ಮಗಳು ಆಲ್ರೌಂಡರ್ ಆಗಿರಬೇಕು ಅಂತ ಡ್ಯಾನ್ಸಿಗೆ ಸೇರಿಸಿದ್ರು, ಸ್ವಿಮ್ ಸ್ವಿಮ್ಮಿಂಗ್ ಸೇರಿಸಿದ್ರು.
ಹ್ಞೂ
ನಾನು ಸ್ವಿಮ್ಮಿಂಗ್ ಕರೆಕ್ಟಾಗಿ ಕಲ್ತ್ಕೊಂಡಿಲ್ಲ, ಡ್ಯಾನ್ಸ್ ಕಲ್ತ್ಕೊಂಡೆ.
ಹ್ಞೂ ಹ್ಞೂ ಹ್ಞೂ
ಕರಾಟೆಗೆ ಸೇರಿಸಿದ್ರು, ಅದು ಕಲ್ತ್ಕೊಂಡೆ.
ಹ್ಞೂ
ಸೊ ಮಲ್ಟಿ ಟ್ಯಾಲೆಂಟೆಡ್ ಆಗಿರಲಿ ಅಂತ ಚಿಕ್ಕ ವಯಸ್ಸಿಂದನೇ ಸೇರಿಸಿದ್ದು.
ಹ್ಞೂ
ಅದು ಇವಾಗ ಹೆಲ್ಪ್ ಆಗ್ತಾ ಇದೆ.
ಹ್ಞೂ ನಾವೆಲ್ಲ ಕೊಡಗಿನಲ್ಲಿ ಕಾವೇರಿ ನದಿಯೆಲ್ಲ ಹೋಗಿ ಈಜಾಡ್ತಾ ಇದ್ವಿ, ಅಲ್ಲಿಂದ ಕಲ್ತ್ಕೊಂಬಂದ್ವಿ.
ಅಲ್ಲ, ಈಜಾಡೋದು.
ಚೆನ್ನಾಗಿರುತ್ತೆ ಅದು.
ಹೌದು
ಓಕೆ, ಇವಾಗ ಕೊಡಗಿಂದ ಬಂದು ಇಷ್ಟೆಲ್ಲ ಪ್ರಿಪರೇಷ ಪ್ರಿಪ್ರೇಷನ್ ಮಾಡ್ಕೊಂಡಿದ್ದೀರಿ.
ಹೌದು.
ಸೊ what is next, ಹೇಗೆ ಏನು?
ನೆಕ್ಸ್ಟ್ ಇವಾಗ ಮೂರು ಸಿನಿಮಾ ರಿಲೀಸ್ಗಿದೆ.
ಹ್ಞೂ ಹ್ಞೂ
ಸೊ ಅದ್ರ ಮಧ್ಯದಲ್ಲಿ ಒಂದು ಸಿನಿಮಾ ಅನೌನ್ಸ್ಮೆಂಟ್ ಮಾಡಬೇಕು ಅಂತಿದ್ದೀನಿ.
ಹ್ಞೂ ಹ್ಞೂ ಹ್ಞೂ
ಮಾತುಕಡೆ ಮಾತುಕತೆ ನಡೀತಾ ಇದೆ. ಸೊ ನೋಡೋಣ, ಎಲ್ ಆಲ್ ಗೋಸ್ ವೆಲ್, ನಿಮ್ಮೆಲ್ಲರೂ ಆಶೀರ್ವಾದದಿಂದ ಒಂದು ಅನೌನ್ಸ್ಮೆಂಟ್ ಮಾಡೋಣ.
ಅಂದರೆ ಇವಾಗ ಏನು ಮಲಯಾಳ ಮಲಯಾಳ ಸಿನಿಮಾ, ಮಲಯಾಳಂ.
ಮಲಯಾಳಂ ಹಾಂ, ಅದು ನಡೀತಾ ಇದೆ ಶೂಟಿಂಗು.
ಹಾಂ ಹಾಂ
ಅದೊಂದು ಟೈಟಲ್ ಇನ್ನೂ ಅನೌನ್ಸ್ ಆಗಿಲ್ಲ, ಸೊ ಹೇಳೋದು ಬೇಡ ಅಂತ.
ಹ್ಞೂ
ಮಲಯಾಳಂ ಕನ್ನಡ ಎರಡು ಕಾನ್ಸೆಪ್ಟಲ್ಲಿ ಮಾಡ್ತಾ ಇದ್ದಾರೆ.
ಹ್ಞೂ ಹ್ಞೂ
ಇವಾಗ ಹೆಂಗೆ ತಮಿಳಲ್ಲಿ ಒಂದು, ಮಲಯಾಳಮಲ್ಲಿ ಒಂದು ಆವೇಶಮ್ ಅಂತ ಸಿನಿಮಾ ಬಂತು, ಆ ಥರ ಕಾನ್ಸೆಪ್ಟಲ್ಲಿ.
ಹ್ಞೂ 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 ಓಕೆ.
ಸೊ ಕನ್ನಡನೂ ಇರುತ್ತೆ ಅದರಲ್ಲಿ, ಮಲಯಾಳಮೂ ಇರುತ್ತೆ ಆ ಸಿನಿಮಾದಲ್ಲಿ. ಆ ಥರ ನಡೀತಾ ಇದೆ.
ಹ್ಞೂ ಹ್ಞೂ ಓಕೆ,
ಒಂದು ಹಳೇ ಫೋರ್ಟೀನ್ ಸೆಂಚುರಿಯಲ್ಲಿ ಆಗುವಂಥ ಒಂದು ಕತೆ.
ಒಂದು ಕತೆ.
ಹ್ಞೂ
ಓಕೆ ಓಕೆ. ಬಟ್ ಮಲಯಾಳಂ ಬರುತ್ತಾ ನಿಮಗೆ?
ಮಲಯಾಳ ಬರುತ್ತೆ.
ಹ್ಞೂ ಅಂದರೆ ಕಲಿಬೇಕಾ ಅಲ್ಲೋಗಿ?
ಇಲ್ಲ, ನಾನು ಅರ್ಧಂಬರ್ಧ ಲೈಕ್ ತಮಿಳ್ ಇವಾಗ ಅಚ್ಚುಕಟ್ಟಾಗಿ ಬರುತ್ತೆ.
ಹ್ಞೂ ಅಲ್ಲ, ತಮಿಳ್ ತಮಿಳ್ ಬಂದರೆ ಮಲಯಾಳಂ ಈಸಿ ಅಲ್ವಾ?
ಸೊ ಮಲಯಾಳಂ ಅಚ್ಚುಕಟ್ಟಾಗಿ ಬರಲ್ಲ, ಬಟ್ ಹಾಂ, ಅಂದರೆ ಮಿಕ್ಸ್ ಆಗಿಬಿಡುತ್ತೆ ನನಗೆ.
ಅಂದರೆ ಎಸ್ಪೆಷಲಿ ಕೊಡಗಿನವರಿಗೆ ಮಲಯಾಳಂ ಈಸಿ.
ಯಾಕಂದ್ರೆ ನಮ್ಮ ನೇಬರ್ಸು ಅಲ್ಲಿ ಅಕ್ಕಪಕ್ಕದವರು ಎಲ್ಲ ಮಲಯಾಳೀಸೆ.
ಹ್ಞೂ ಕೊಡಗಿನಲ್ಲಿ ಮಾತಾ ಅಂದರೆ ಕೊಡವ ತಕ್ಕ ಮಾತಾಡಬೇಕಾದ್ರೆ ಎಲ್ಲವೂ ಮಿಕ್ಸ್ ಆಗಿರುತ್ತೆ, ನಮಗೆ ಯಾವ ಭಾಷೆ ಮಾತಾಡೋದಕ್ಕೂ ಈಸಿ ಆಗಿರುತ್ತೆ.
ಮಿಕ್ಸ್ ಆಗಿರುತ್ತೆ, ಈಸಿ ಆಗಿರುತ್ತೆ, ಬೇಗ ಕಲ್ತ್ಕೊಬಿಡ್ಬೋದು.
ಹ್ಞೂ ಹ್ಞೂ
ಬಟ್ ಅರ್ಧಂಬರ್ಧಂ ಗೊತ್ತಿದೆ ನನಗೆ, ಫಿಫ್ಟಿ ಫಿಫ್ಟಿ ಮಲಯಾಳಂ, ಬಟ್ ಅರ್ಥ ಆಗುತ್ತೆ.
ಹ್ಞೂ ಹ್ಞೂ ಅಂದರೆ ಅಲ್ಲಿ ಏನು ಕಾಲಿವುಡ್ಗೆ ಹೋಗಿ ಇಲ್ಲಿನ ಭಾಷೆಯನ್ನು ಮರೆತು ಬಿಟ್ಟಿದ್ದೀರಾ?
ಹ್ಞೂ ಏ ಅಲ್ಲಿ ನಂಗೆ ಕನ್ನಡನೇ ಬರೋದು. ಸೊ ಅವ್ರು ಹೇಳ್ತಾರೆ, ನಿನ್ನ ಇವಾಗ ಬೆಂಗಳೂರಲ್ಲಿಲ್ಲ, ನಮ್ಮ ಕೊಡೋ ತಕ್ಕ.
ಅಲ್ಲ, ಕೊಡವ ತಕ್ಕನ ಹಾಂ ಅಂದಕ ತಕ್ಪರಿಯನ.
ಅಯ್ಯೋ ಕೊಡೋ ತಕ್ಕ ಹೆಂಗೆ ಮರೆಯೋಕ್ಕಾಗುತ್ತೆ? ಅಚ್ಚಿ
ಅಂದರೆ ನಾವು ಮಾತಾಡ್ಬೋದು, ಅಂದರೆ ಒಂದಿಷ್ಟು ಜನಕ್ಕೆ ಅರ್ಥ ಆಗಲ್ಲ, ಕೊಡಗಿನವ್ರಿಗೆ ಅರ್ಥ ಆಗತ್ತೆ, ಬಟ್ ಇಲ್ಲಿನವ್ರಿಗೆ ಅರ್ಥ ಆಗುತ್ತೆ ಒಂದಿಷ್ಟು ಜನಕ್ಕೆ.
ಹಾಂ, ಅರ್ಥ ಆಗುತ್ತೆ. ಇವಾಗೆಲ್ಲ ಅರ್ಥ ಆಗ್ತಾ ಇದೆ ಎಲ್ರಿಗೂ.
ಹ್ಞೂ ಎಲ್ಲರಿಗೂ ಗೊತ್ತಾಗುತ್ತೆ. ಹಾಗಾದರೆ ಸ್ವಲ್ಪ ಕೊಡವ ತಕ್ಕಲ್ ತಕ್ಪರಿಯನ.
ಆಚಿ ಕಕ್ಕಡ ಇಂದ ನಿನ್ ಜೊತೆ ಅಲ್ಲ,
ಹಾಂ, ಅದು ಕೋಕೊಂಡು ಕಕ್ಕಡ ಪಾಯಸ ತಿಂದಿರಾ? ಕಕ್ಕಡ ಪದಿನೆಟ್ಟು ಈ ಕಲೆ ಬಾಯಲ್ಲಿ ನೀರು ಬಪ್ಪ.
ಸೂಪರ್ ಪಾಯಸ, ಕಕ್ಕಡ ಪದ್ನೆಟ್ಟು. ಹ್ಞೂ ಪಾಯಸ, ಅಕ್ಕು ಬೈಂಬಳೆ
ಹಾಂ ಹಾಂ, ಬೈಬಳೆ ತಿಂದಿರಾ?
ಎಲ್ಲ ನಡ ಫೇವ್ರೇಟ್.
ಓಕೆ. ಏ ಅಂದಕ್ಕ ಫ್ಯಾಮ್ಲಿ ಎಲ್ಲ ಇಕ್ಕ ಇಲ್ಲೇ ಉಂಡಾ?
ಇಲ್ಲ, ಆ್ಯಕ್ಚುಲಿ ನಾ ಇಲ್ಲಿ ಬ್ಯಾಂಗ್ಳೂರ್ಲುಳ್ಳೋ.
ಹ್ಞೂ ಹ್ಞೂ
ಸೊ ಪೇರೆಂಟ್ಸ್ ಟ್ರಾವೆಲ್ ಮಾಡೇಣಿಪ್ಪ, ನಾ ಟ್ರಾವೆಲ್ ಮಾಡೇಣಿಪ್ಪ ಅಲ್ಲ, ಅದಂಗೆ ಇಲ್ಲಿ ಹಿಂಗೆ ಕೊಡಗಲು.
ಹ್ಞೂ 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 ಅರ್ಥ ಆಗ್ತಾ ಇದೆಯಾ? ಅರ್ಥ ಆಗಿಲ್ಲ ಅಂದರೆ ಮತ್ತೆ ಕನ್ನಡಕ್ಕೆ ಬರ್ತೀವಿ. ಎಸ್, ಓಕೆ, ಕನ್ನಡಕ್ಕೆ ಬಂದ್ಬಿಡೋಣ, ಯಾಕಂದರೆ
ಆಯ್ತು, ಓಕೆ, ತೊಂದರೆ ಇಲ್ಲ.
ಹಾಂ.